ಏನಪ್ಪಾ ಈ ವರ್ಷ ಕಾಯಿ ಚಲೋ ಆಗ್ಯಾವ. ಸೇಮ್ ನಂಗೆ ಹಂಗೆ ದಪ್ಪ ಆಗ್ಬಿಟ್ಟಾವ ನೋಡಿ. ಇದು ಹಿಂಗ ಆಗಿದ್ರೆ ಮಸ್ತ್ ಮಜಾ ಬಂದ್ಬಿಡ್ತಿದ್ ನೋಡಿ. ಮಾಲಕ್ ಹೆಂಗ ಅದ ನೋಡಿ, ಕಾಯಿನೂ ಹಂಗ ಅದಾವ. ಯಾರು ತುಳುಗ್ ಮಾಡಕ್ ಬಂದಿಲ್ಲ ನೋಡಿ ಇವತ್ತು. ಇದ್ದರೆ ಮತ್ತೆ ಹಾಕ ಬಿಡ್ತಿದ್ದೆ ಇವತ್ತು ಅವ್ರಿಗೆ.
ಮಲ್ಯ ಎಷ್ಟೊತ್ತಾತ್ ಹುಡ್ಕಾತ, ಒಟ್ಟ ಸಿಗೋವಲ್ಲ. ಎಲ್ಲಿ ಹೋಗ್ಯಾನ ನಿನ್ನ? ಅರ್ಜೆಂಟ್ ಒಂದ್ ಕೆಲ್ಸ ಐತಿ, ಅವ ಇರ್ಬೇಕ ಆ ಕೆಲ್ಸದೊಳಗ. ಹುಡ್ಕ್ಯಾಡು ನೀನು. ಮಲ್ಯ ಸಿಕ್ಕ ಅಂದ್ರ ಇಬ್ರು ಹೋದ್ರ ಕೆಲ್ಸ ಆಕಿತ್ತದ, ನಾ ಒಬ್ಬನ ಹೋದ್ಯಾಂಗ ಕೆಲ್ಸ ಆಗುಲ್ಲದ. ಮಲ್ಯ ಇರ್ಬೇಕ. ಮಲ್ಯ ಇದ್ರನ ನಮ್ ಕೆಲ್ಸ. ಇರ್ಲಿ, ಹುಡ್ಕ್ಯಾಡ್ತೀನಿ ನೀನು. ಇಲ್ಲೇ ಕೂತ ನೋಡಿಲ್ ಮಲ್ಯ.
ತೂ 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 ತೂ, ಈಗ ಅರಿಷ್ಟ ಮಕ್ಕ ಬೆಳಿಗ್ಗೆ ಎದ್ಕೊಂಡು ನೋಡಿದೆ ಅಲ್ಲ ಮರ ಅಂತಲಿ.
ಏ ಮಲ್ಯ, ಎಲ್ಲಿ ಹೋಗಿದ್ದಿಲ್ಲಿ?
ಹಾಫ್ ಮರ ನೀರಿಲ್ಲ ಇಲ್ಲಿ ಕುದ್ದೆ ಕಾಣಕತ್ತಿಲ್ಲ.
ಹೇಳಾಕಂತೇನೆ.
ಇಲ್ಲ ಉಣ್ಣಾಕ್ ಕುಂತೇನೆ. ಅಲ್ಲ 1 ಲೀಟರ್ ನೀರ್ನಾಗ ಅರ್ಧ ಲೀಟರ್ ನೀರ್ ಖಾಲಿ ಮಾಡಿದಲ್ಲ, ಸಾಲೋದಿಲ್ಲಪ್ಪ ಇವ.
ಪಟಕ್ನ ಮುಕುಳ್ ತಕೋ, ಒಂದು ಪ್ಲಾನ್ ಐತಿ, ಮುಗಿಸ್ ಬಂದ್ಬಿಡು. ನಿನ್ನ ಇದ್ರನ ಕೆಲ್ಸ ಆಗುದದ.
ಯಪ್ಪ ನಿನ್ನ ಪ್ಲಾನ್ ಅಂದ್ರ ನಾ ಸತ್ರು ಬರೋಗುಲ್ಪ. ನೀ ಹೆಂಗದ ನನಗೆ ಗೊತ್ತೈತಿ, ನಾ ಬರಾಕ ಒಲ್ಲೆ ಹೋಗ್ನೀಗ.
ಪಟಕ್ನ ಮುಕುಳಿ ತಕೊಂಡ್ ಬಾಲೆ, ವಾಸನೆ ಬಾಳ ಬರತೈತಿ, ಇಲ್ಲಿ ಕುಂತಿರ್ತೇನೆ ನೋಡೆ.
ಹಾ, ಇಲ್ಲಿ ರೈಸ್ ಸಾಂಬಾರು ಉಣ್ಣಾಕತ್ತೇನಿ, ವಾಸನೆ ಬರ್ತೈತಿ ನಿಂಗ್ ಚಲೋ ಅದ.
ಯಾ ನಮೂನಿ ವಾಸನೆ ಹೊಡ್ಸ್ಯಾನ ಬಾಡನ್ಕ ಗಬ್ಬ.
ಅಲ್ಲೇ ನಮ್ಗ ಕುಂಡ್ರಾಕ ಬರಂಗಿಲ್ಲ ಲಿಪ್ಪ,
ಏ ಒಂದ್ ಪ್ಲಾನ್ ಐತಿ.
ನೀರ್ ಕಡಿಮೆ ಆದವಪ್ಪ. ಮತ್ತವ ಬಾಯಿಗೆ ಏನ್ ಪ್ಲಾನ್ ಐತಿ?
ಹಡಿಸಿಕೆ
ನಿನ್ನೆ ಚಿಕನ್ ಪಲ್ಯ ಅನ್ನ ತಿಂದಿದ್ದೆ ಬಾಲೆ, ಅದ್ರದ ವಾಸನೆ ಅದ.
ಕೈ ಬಿಡು, ಕೈ ಬಿಡು, ಬರ್ತೀನಿ ಬಿಡ.
ಅಲ್ಲ ಏನ್ ಪ್ಲಾನ್ ಐತಿ?
ಪ್ಲಾನ್
ಹಾ
ಮಾವಿನಕಾಯಿ ಹರಿದು.
ಸತ್ರು ಹೋಗಪ್ಪ ಜೋಡಿ.
ಏ ಬಾಲೆ,
ಏ ಒಳ್ಳೆ ಭಯಂಕರ ಪೈಕ ತೊಗೊಂಬರಕ್ ನಾ ಒಳ್ಳೆ ಹೋಗ.
ಏ ಬಾಲೆ, ಈಗ ಬಾ, ಮಸ್ತ್ ಪ್ಲಾನ್ ಐತಿ.
ಹಾ
ಇದೊಂದ್ ಚೀಲ ತುಂಬಿಸಿ ರೊಕ್ಕ ಬಂದಿದ್ದು ನಿನಗರ್ಧ ನನಗರ್ಧ.
ನಮ್ಮ ಮಾವ ಹೇಳ್ಯಾಳ ನಿನ್ ಜೋಡಿ ಅಡ್ಡಾಡ್ಬಾರ ಅಂತ ಹೇಳ್ಯಾಳ. ಅವ್ ಮೊದ್ಲ ತುಡುಗ ಹಡ್ಸಿ ಮಗ ಅದಾನ, ಅವ್ನ್ ಜೋಡಿ ಅಡ್ಡಾಡಿದ್ರೆ ನೀನು ಸಿಕ್ಕು ಸಾಯ್ತಿ ನೋಡಂತ ಹೇಳ್ಯಾಳ.
ಆ ಹಿಂಗೆ ಹೇಳಿದ್ಲಿಲ್ಲ ನಮ್ ತಂಗಿ.
ಹಾ ತಂಗಿ ಹಾಕ್ಲೆ ಬುಸುಡಿಕೆ ಮಮ್ಮಿ ಅನ್ನ.
ಇರ್ಲಿ ಬಾ, ಏನಾದ್ರು ಬಾಲಿ ಒಂದಲಿ.
ಎಲ್ಲ. ಹಾ.
ನಾವಿಬ್ರು ಒಂದ ಹೋಗುನ್ ಬಾ.
ನೋಡ್ಲೆ ದೋಸ್ತ, ನಾವ್ ನೋಡಾಕ ಸ್ವಲ್ಪ ದಪ್ಪದ ಗಿಡ ಹತ್ತಾಕ್ ಬರಂಗಿಲ್ಲಪ್ಪ ನಂಗ.
ನಾ ಹತ್ತೇನ್ಲಿ, ನಾ ಹತ್ತೇನಿ.
ಹಾ, ನೀ ಹತ್ತಿ ಮತ್ತಲ್ಲಿ ಹೋದ್ಮೇಲೆ ನೀ ಹತ್ತ ನಾ ಹತ್ತ ಇಬ್ರು ಅರ್ಧ ಅರ್ಧ ತಗೋತೇವಿ ಅಂತ ಅಂದ್ರ ನಾ ಬರೋಗಿಲ್ಲ ನೋಡಪ್ಪ. ಮೊದ್ಲ ಬಿಟ್ಕೊಟ್ಟು ಬಂದ್ ಬಿಡವ. ಹಾ, ಏನ ನಾ ತಳಗ ನಿಂತಿರ್ತೀನಿ, ನಿನ್ನ ಮೇಲೆ ಹತ್ತುದ.
ಆಯ್ತು ಆಯ್ತು ಬಾ. ಬಾ ಬಾ. ಆಯ್ತು
ಅವ ಮತ್ ನಮ್ಮ ಮನ್ಯಾಗ ಹೇಳ್ಬೇಡ ನಿನ್ ಜೋಡಿ ಬಂದೇನ ಅಂತೇಳಿ.
ಆಯ್ತು, ನಮ್ ತಂಗಿ ಮತ್ತೆ ಹೇಳಂಗಿಲ್ಲ ನಾ, ಹೇಳಂಗಿಲ್ಲ. ಮಲ್ಯ, ನಾ ಮ್ಯಾಲ ಹತ್ತಾಗ ನೀ ಏನಾರ ತಳಗಿರ್ತೀಯ, ಅವಾಗೇನಾರ ನೀ ಓಡೋದಿ ಅಂದ್ರ ಮತ್ ನನಗ್ ಬಿಟ್ಟೆ ಬಿಡಂಗಿಲ್ಲ ನಿನಗ.
ಹಾ. ಹಾ, ಯಾರ್ ತೋಟ ಅದ?
ಚಾಕು ತೋಟ
ಚಾಕು ತೋಟ ಹಾಕ್ಬೇಕಪ್ಪ ಚಾಕುವ.
ಇಲ್ಲ ಹಾಕೊಂಗಿಲ್ಲ ಬಾಲಿ.
ಒಳ್ಳೆ ಹೋಗ್ಲಪ್ಪ ತೋಟಕ್ಕೆ.
ಏ ಇಲ್ಲಿ ಮಠ ಬರ್ತಿ, ಈಗ ಬಿಟ್ಟು ಕೊಡ್ಬಾರ ನಡಿ.
ಅಲ್ಲಿ ಅಲ್ಲಿ ಹೋದ್ ಸಲ ಕರ್ಕೊಂಡು ಹೋದಾಗ ಒಂದ್ ತೋಟಕ್ಕ ಏನ್ ಮಾಡಿದ ಗೊತ್ತೈತಿಲ್ಲ. ಈ ಸಲ ಹೋದಿವ ಅಂದ್ರೆ ಏನಿಲ್ಲ ನಮಗ.
ನನಗೆಲ್ಲಾ ಗೊತ್ತೈತ್ಲಿ. 10 15ಕ್ಕ ನಾಷ್ಟ ಮಾಡಕ್ ಹೋಗಾನ, ಆಗ ಅರ್ಧ ತಾಸ್ ಬಿಟ್ಟು ಬರ್ತಾನ. ಪೂರಾ ಒಂದ್ ಚೀಲ ತುಂಬ್ಕೊಂಡ ಬಂದ್ಬಿಡುನು.
ಸಾವಿರ ಒಳ್ಳೆ ಬಿಡ್ಲಪ್ಪ, ಕೈ ಮುಗಿತು ಮತ್ತೆ ಕಾಲ್ ಮುಗ್ತೀನಿ.
ಏ ಮುಗಿಬೇಡ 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 ಮುಗಿಬೇಡ,
ಆ ನೀ ಏನಾರ ಸಿಕ್ಕೊಂಡಾದ್ರ ಅಪ್ಪ ಮನ್ಯಾಗ ಇಟ್ಕೋದಲ್ಪ.
ನಾ ಇಟ್ಕೊಂತೇನ್ಲಿ.
ಆ ಅಲ್ಲೇ ನಿನ್ನ ನಡ್ಸೋದಿಲ್ಲ ಅಂತೇಳಿ ನೀ ಮಾಯಂಕ ತುಡು ಮಾಡಕ್ ಬರಾಕತ್ತಿ. ಇನ್ ನನ್ನ ನಡ್ಸ್ಬೇಕಂದ್ರ ನೀನ್ ಮಾಡ್ಕೊತಿ.
ಇರ್ಲಿ ಬಾಲಿ, ನಾ ಆತೀನಿ.
ಸಾಬೆ ಬಂದಿದ್ರಾಗ ನಂಗ ಅರ್ಧ ನಿಂಗ ಅರ್ಧ ನೋಡ.
ಹಾ ಹಾ, ನಂಗ ಅರ್ಧ ನಿಂಗ ಅರ್ಧ ಒಂದೇ ಕೇಳಿ ನಿಂಗ.
ನಿಮ್ಮ ಅವ್ವನ ಅದೇ ಹಾಕ. ಆ ಇಲ್ಲ ದೋಸ್ತಿ ಮೇಲೆ ನಂಬಿಕೆ ನೋಡ್ಕೊತದಿ.
ದೋಸ್ತಿ ಮೇಲೆ ನಂಬಿಕೆ ಐತಿಲ್ಲಿ.
ಒಂದ್ ನೈಟಿ ತಗೊಂಡಿದ್ದ ಪೂರ ಕುಡ್ದಿ, ಇನ್ ಅರ್ಧ ಯಾವಾಗ ಕೊಟ್ಟಿ?
ಇರ್ಲಿ ತೋಲಿ ಬಾ.
ನಂಗ ಹಾನಿ ಹಾಕಿದ್ರ ಅಷ್ಟ ಬರಪ್ಪ. ನಾ ಏನ್ ಹೇಳಾಕತ್ತೇನಿ ನಿನಗ?
ಹಾ
ಇಬ್ರು ಅರ್ಧ ಅರ್ಧ ತಗೊಳ್ಳೋಣ.
ಹಾ
ಯಾರ ಬಂದ್ರು ನಾ ಉದ್ರಿ ಹೇಳ್ತೇನೆ.
ಹಾ ಆಯ್ತು ಹೇಳು.
ಅದು ಸಿಕ್ಕೋದ್ ದಿನ ನಾ ಓಡೋಗುದ.
ನಾ ಒಬ್ಬನ ಸಿಕ್ಕೋಲಿ.
ಇಲ್ಲೇ ಬಂದ್ರ ಉದ್ರದ್ ಹೇಳ್ತೇನೆ, ಜಿಗದ ಪಟ್ನ ಓಡಿ ಬಾ.
ಹಾ ಆಯ್ತು.
ನೀ ಸಿಕ್ಕೊಂಡ್ರ ನನ್ನ ಹೆಸರು ಹೇಳಂಗಿಲ್ಲ, ನಾ ಸಿಕ್ಕೊಂಡ್ರ ನಿನ್ನ ಹೆಸರು ಹೇಳಂಗಿಲ್ಲ. ಮೋಹನನೇ ಯಾಕ
ನಿಮ್ಮವ್ವ ನಾನಿಗೂ.
ಮತ್ ಯಪ್ಪ ಬರೋಗಿಲ್ಲ ಹೋಗಪ್ಪ, ಹೋಗುತ್ತಾರೆ ಬೆಳಗ್ಗೆ ಎದ್ದುಕೊಳ್ಳಿ.
ಏ ಬೆಳಗ್ಗೆ ಎದ್ದು ಏನ್ ಹೊಡತಿಲ್ಲ ನನಗ? ಬಾ ಇಲ್ಲಿ, ಇಲ್ಲಿ ಮಠ ಬಂದಿಲ್ಲ.
ಮತ್ತ ಈಗ ನಿಮ್ಮ ಅವ್ವನ ಯಾಕ, ನಿಮ್ಮ ಅವ್ವನ ಯಾಕ? ನಾ ಅಂದ್ರ ಬರಂಗಿಲ್ಲ ಹೋಗುಲ್ಲ. ನಿಮ್ಮ ಅವ್ವನ ಯಾಕ
ಆಯ್ತು ಗೋಲೆ, ನಮ್ಮ ಅವ್ವ ನಾನಿಗೂ ಬಾ.
ಬರ್ತೀವಿ? ದೊಡ್ಡ ಅದಾವ ನೀನು.
ಏ ಭಾಡನ್ಕೆ ಬುದ್ಧಿನ ಮುಕ್ಕಳ ಇಟ್ಟೆಲ್ಲಿ.
ಅಯ್ಯ ಯಾಕ್ಲೆ
ಯಾವತ್ತಿದ್ರು ತುಡುಗು ಮಾಡೋ ಪದ್ಧತಿ ಲಾಸ್ಟ್ನೇ ಗಿಡ ಫಸ್ಟ್ನೇ ಗಿಡ ಹರಿಂಗಿಲ್ಲವ್ರ, ನಡಕಿನ ಗಿಡ ಹರಿತಾರ. ಯಾರ ಬಂದ್ ನೋಡಿದ್ರ ಅಯ್ಯೋ ಖಾಲಿ ಆಗ್ಯಾವ ಅಂತಾರ. ಮಾಲಕರತಿ ನಡಕಿನ ಗಿಡಕ್ ಹೋಗಾರಲ್ಲ. ಬಾಲೆ ನಡಕಿನ ಗಿಡ ಹರನ್ ಬಾ. ತುಡುಗು ಮಾಡೋರ್ ಪದ್ಧತಿ ಇದೆ, ಗೊತ್ತಾಗುಲ್ಲ.
ಮತ್ತಿದ್ರ ಮೈಕ್ ಅದಾವ, ಅಲ್ಲಿ ಮೈಕ್ ಅನ್ನತ್ತಾವ. ಲೇ ಬ್ಯಾಡ್ ಬಾರ್ಲಿ, ಪಟ್ನ ಹರ್ಕೊಂಡ್ ಹೋಗೋಣ, ತಿಂಗ ಐತಿ ದಾರಿ.
ಏನ ಹೇಳಿ ಕೇಳಿ ನಾ ಅದೇನ್ ಬಾ ಸಿಕ್ಕಾಕೊಂಡಿ ಅಂದ್ರೆ ನನ್ನ ಹೆಸರು ಹೇಳಿ.
ಆ ಹಂಗಂದ್ರ ನೀನ ಹರ್ಕೊಂಡ್ ಬಾ, ನಾ ಇಲ್ಲಿ ಕುಂತಿರ್ತೇನಿ.
ಹಾ ಏ ಹಂಗ್ ಬೇಡ, ನೀ ಇರ್ಬೇಕಲ್ಲಿ ನೋಡಾಕ.
ಆ
ನೀ ಬಾಳೆ ಸುಮ್ಮನೆ, ನಾ ಇರೋ ಮಟ ಎದ್ರಬೇಡ.
ಲೇ ಇಲ್ಲೇ ಅದ ಬಾಲೆ.
ಬಾಲೆ ಬಾಲೆ ಇಲ್ಲಿ ನೋಡಿ, ಇಲ್ಲಿ ಹಂಗದ
ಆ ಲೇ ಚಾಕು ಮಾಲಕ್ ಹೆಂಗದ ನೋಡಿ,
ನೋಡೇನ.
ಇವು ಹಂಗದಾವ್ಲಿ, ಸಿಕ್ಕೊಂಡಿವ್ ಅಂದ್ರ.
ಹೌದ್ಲ, ಅವನಂಗದ ಹೊರ್ಕೊಂಡ್ ಬಾ. ಮಲ್ಯ ಏನ್ ಮಾಡತ್ತಿಲಿ?
ಏ ಈ ಕೈ ನಿಲ್ಕೊಂಡ್ ಬಿಟ್ಟಕಾರ ಮ್ಯಾಲ ಹತ್ತಲ್ಲಿ ಹೊಟ್ಟು ಮತ್ತ ಹರ್ರಗಿ ಜಲ್ದಿ ಹತ್ಲೆ, ಮಾಲಕ್ ಬಂದ್ಗಿಂದಾನ.
ಆಯ್ತು. ಹಾ ಮಲ್ಯ, ಯಾರ್ ಬರ್ತಾರ ನೋಡ್ತೀರಾ?
ಹಾ
ಓಡೋಗಿ ನನಗ್ ಬಿಟ್ಟೆ, ನನ್ ಕರ್ಕೊಂಡ್ ಹೋಗ್ಬೇಕ್ ನೀ.
ಇಲ್ಲ ಇಲ್ಲ, ಪಟ್ ಪಟ್ ಹತ್ಲೆ, ಬಾಯ್ ಮಾಡಕ್ ಹೋಗ್ಬೇಡ. ಬಡ ಬಡ ಹರಿಲೇಪ್ಪ,
ಏ ಬಾಡನ್ಗೆ ಕೈ ಸಿಗ್ಬೇಕು ಬಾಡ.
ಜಲ್ದಿ ಹರಿಲಿ, ಬಡ ಬಡ.
ಮಲ್ಯ ಹೋಗಿತ್ತು ನೋಡ, ಕ್ಯಾಚ್ ಹಿಡಿ.
ಹಾ ಪಟ್ನ ಹೋಗಿ
ಚೀಲ ಅದಕ್ಕೆ ಹಿಡಿತಿಲ್ಲ.
ಲೇ, ಚಿನ್ನ ಹೋಗಿಲೇ.
ಹಾ ಮಲ್ಲ ಏನ್ ದೊಡ್ಡ ಅದಾವ.
ಯಾರು ನಿನ್ನುವ?
ಏ ಹಡಿಸಿಕೆ ಕಾಯಿ ಬಗ್ಗೆ ಮಾತಾಡತ್ತೀನಿ, ಏನಾರ ಮಾತಾಡತ್ರ ಏನಾರ ಹೇಳ್ತಿಯಲ್ಲಿ. ತಗೋ, ಇವ್ರ ದೊಡ್ಡವಾಗಿ ಮುಗಳಾಗೈತಿ ಬುದ್ಧಿ.
ಪಟ್ ಪಟ್ ಹರಿಲಿ,
ಆರಾದಿಂತಲ್ಲೇ
ಬಡ ಬಡ ಹರಿಲಿ. ಏ ಮೂರದ ನೋಡಿ ನಡ್ಕೊಂಡಾಗ ಬಾಳ ಹೋಯ್ತು ನೋಡ.
ಮಾವಿನಕಾಯಿ ಗಿಡದಾಗ ಬಾಳೆನ
ಏ ಶಾರಿ ಶಾರಿ, ಇಲ್ಲಿ ಇದ್ರೆ ಎರಡು ಮಾವಿನಕಾಯಿ ಮತ್ತೊಂದ್ ತನಿ ಹಿಂಗ ಅಡ್ಡ ಬಂದೈತ್ ನೋಡ. ಅದ ನಿನ್ ಹಿಂದ
ಏನ ಇವೇ ಇಲ್ಲೇ ಮೂರ್ ಕಾಯ ಏನನ್ ಮತ್ ಬಾಳೆನಂತಿಯಲ್ಲಿ ನಡಕ್ ಗಿಡಕ್ ತಗೋ ಹಿಡಿ.
ಇಗಿ ಪಟ್ ಪಟ್ ಉಗಿ. ಆ ಮಸ್ತ್ ಮಾವಿನಕಾಯಿ ಹರ್ದಪ್ಪ, ಅರ್ಧ ಚೀಲಾಗ ಮಸ್ತ್ ರೊಕ್ಕ ಹಾಕವ್. ಮಾಲಕ್ ಬಂದಾನೆ.
ಹರ್ಷಿಕ ಓಡ್ ಹೋದ ನೋಡ, ಎಷ್ಟ್ ಹರ್ಕೊಂಡ ಏನ್ ಹರ್ಷಿಕ ಹುಡ್ಕೊಂಡ ನೋಡಿ. ಇವತ್ತ ಕೈಯಾಗ ಸಿಕ್ಕಿದರೆ ಇತ್ತು ಇವತ್ತ. ಎಷ್ಟ್ ಹರ್ಕೊಂಡ ಏನ್ ನೋಡ್ಬೇಕೀಗ, ಎಷ್ಟ್ ಹರ್ಕೊಂಡು ಏನ್ ತಾನವ. ಈ ಬಾಡನ್ ಮಗ ಇಲ್ಲೇ ಅದಾನೆ.
ಮಲ್ಲ ಪಟ್ ಪಟ್ ಹೋಗಿತಿರ್ತಾನ ಹಂಗ ಹಿಡಿಲೆ.
ಮಲ್ಲ ಸತ್ತಾಲಿ.
ಏ ಭಾಯನ ಮಗನ, ಈಗ ತಳಗಿಳಿಲಿ ನೀ, ನಿಂದ ಐತಿ ನೀನ್. ಇಲ್ಲ ಅಂತ ಬರ್ಲಿ ಅಲ್ಲ ಅಲ್ಲಿ ಮೇಲೆ.
ಮಾಲಕರ ತಪ್ಪಾತ್ರಿ, ಮಲ್ಯ ಕರ್ಕೊಂಡ್ ಬಂದನ್ರಿ, ನನಗೇನ್ ಗೊತ್ತಿಲ್ರಿ, ಅವ ಹಚ್ಚಿದಾರಿ. ಯಾರ್ದು ಅಲ್ಲ ತೋಟ, ನಮ್ದ ತೋಟ, ಹರಿಲೆ ಯಾರು ಏನನ್ನಲ್ಲ ಅಂದ್ರಿ. ಬಾಡನ್ ಮಗ ಎಲ್ಲಿ ಹೋಗ್ಯಾನ್ರಿ, ಏನೋ ಮಾಡಲ್ರಿ. ಪಾಸ್ ಹಾಕೊಂಡಿ ಅಪ್ಪ ಸತ್ತೆ.
ತಳಗ ಇಳಿತೇನ, ಕಲ್ ಗಿಲ್ ತಗೊಲಿಲ್ಲಿ.
ಇಲ್ರಿ ಬರ್ತೇನ್ರಿ.
ಏ ಇಳಿಲಿ, ನಾಟ ಮಾಡ್ತೀಯ?
ಏ ಇಲ್ರಿ ಬರ್ತೇನ್ರಿ, ಬಂದ್ರ ಹೊಡಿಬ್ಯಾಡದ್ರಿ ನೀವು.
ಏ ಇಳಿ. ಹಾ ಒಡಂಗ್ಲ ಇಳೀನಿ, ತಳಗಿಳಿ.
ಮಾಲಕ್ರೆ ಹೆಂಗ್ ಹೇಳ್ಬೇಕ್ರಿ ಈಗ?
ಆಗಳೆ ಹೆಂಗ್ ಹತ್ತಿದ್ದಿ ಸೀದಾ ಹಂಗ ಇಳಿ ಈಗ ಐತಿ ನಿಂದ. ಬಾಲೆ ಆ ಕಡೆ ಬಾಲೆ.
ಚಪ್ಪಲಿ ಅದಾವ್ರಿ ಮಾಲಕ್ರೆ. ಓ ನಂಗೆ
ಬಾಲೆ ಯಾಕೆ ಮಾಡಾಕ್ತೇನೆ? ಹಾ
ನನ್ಗೇನ್ ಗೊತ್ತಿಲ್ರಿ, ತಡ್ರಿ ಚಪ್ಪಲ್
ಹಾಕು ಚಪ್ಪಲ್ ಹಾಕು. ಎಷ್ಟು ದಿವ್ಸಲಿಂದ ನೀ ಅದ್ ಬರ್ತಿದ್ದಿ ನಂಗೆ ಗೊತ್ತೈತಿ.
ಇದಕ್ ಬರಾತಿ
ಎಷ್ಟು ದಿವ್ಸಲಿಂದ ಹಾಕ್ತಿದ್ದೆ ಕರೆ ಹೇಳ.
ಮಾಲಕರ, ತಪ್ಪಾತ್ರಿ, ಕಾಲ್ ಮುಗಿತೇನ್ರಿ ಮಾಲಕರ.
ಬಾ ಇಲ್ಲಿ.
ಹೊಡಿದ ಮಾಲಕರ ತಪ್ಪ, ಮಾಲಕರ ತಪ್ಪಾತ್ರಿ. ಎಲ್ಲ ಅಡಿಸಿ ಮಗ ಮಲ್ಲ ಮಾಡಿದ್ರಿ, ಅವಾಗ ಕರ್ಕೊಂಡ್ ಬಂದಾರಿ. ನಾ ಊರ್ಲಿಂತ ಇವತ್ತು ಬಂದೇನ್ರಿ.
ಇಲ್ಲ ಅಲ್ಲಿ ಇಷ್ಟೆಲ್ಲ ಮಾಡೀನಿ, ಹೊಟ್ಯಾಗ ಸಂಕಟ ಬಿಡ್ತಿದ್ದಿ ಗೊತ್ತೇನ? ಇದೆಲ್ಲ ಮಾಡ್ಬೇಕಂದ್ರ ನಾ ವಾಚ್ಮನ್ ನೋಡಿದ್ರೆ 4 ದಿವ್ಸ ಆತ ಬಂದಿಲ್ಲ. ನಾನು ವಾಚ್ಮನ್ ಗಿರಿ ಮಾಡ್ತೀನಿ. ಏನ್ಲಿ ಇದೆಲ್ಲ ಬಿಟ್ಟು ಇದ ಮಾಡಿ ನಾನು
ಅಯ್ಯೋ ಮಾಲಕರೇ, ಯಾರ ಕಾಯಿ ಯಾರತ್ತಾರಿ?
ಎಲ್ಲಿ? ಹಾ ಇನ್ನೂ ಓಡೋದಾ? ಅಯ್ಯೋ ಏನ್ ಲೇಪ ಇದು.